Guarantee guarantee guarantee. ನಾಲ್ಕೈದು ಚಾನಲು, 108 ಮೆಗಾ serial. ಒಂದು ನೋಡೋಣ ಅಂದರೆ ಇನ್ನೊಂದು ಮಿಸ್ಸಿಂಗು, ಒಂದಕ್ಕಿಂತ ಒಂದು ಸೂಪರ್ ಥ್ರಿಲ್ಲಿಂಗು, ನೋಡದೆ ಹೋದರೆ ಸಿಕ್ಕಾಪಟ್ಟೆ ಫೀಲಿಂಗು. ಬೇಡ ಬಿಡ್ರಿ ಓವರ್ ಆ್ಯಕ್ಟಿಂಗು, ನಿಮಗಾಗಿಯೇ ತೆರೆ ಹಿಂದಿನ ಡ್ರಾಮಾ, ತೆರೆ ಮುಂದಿನ ಹೈ ಡ್ರಾಮಾ, serial ಸೆಟ್ನಲ್ಲಿ ನಡೆಯುವಂಥ ಹಂಗಾಮ ಎಲ್ಲವನ್ನ ಮಿಕ್ಸ್ ಮಾಡಿ ಕೊಡೋ ಮಿಕ್ಸ್ ಮಸಾಲಾ serial ಸ್ಟಾರ್ಸ್. ನಾನು ಆದರ್ಶಿನಿ. ಈ ಸೀರಿಯಲ್ಗಳಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾರೆ ಅಂತ ನಿಮ್ಗೆ ಒಂದ್ಸಲನಾದರೂ ಅನ್ಸಿರುತ್ತೆ ಅಲ್ವಾ? ಎಸ್, ಮೈ ತುಂಬ ಒಡವೆ, ರೇಷ್ಮೆ ಸೀರೆ, ಬಳೆಗಳು, ಮೇಕಪ್, ಅಬ್ಬಬ್ಬಬ್ಬ ಎಲ್ಲನೂ ಹಾಕೊಂಡು ಪಳಪಳ ಅಂತ ಮಿಂಚುತ್ತಿರುವ ಈ serial ತಾರೆಗಳು ಇದನ್ನು ಎಲ್ಲ ಎಲ್ಲಿಂದ ಪರ್ಚೇಸ್ ಮಾಡ್ತಾರೆ? ಒಮ್ಮೆ ಸೀರಿಯಲ್ನಲ್ಲಿ ಹಾಕಿದ ಸೀರೆಗಳನ್ನು ಏನು ಮಾಡ್ತಾರೆ? ಆ ಕುರಿತಾದಂಥ ಕ್ವಶನ್ಗೆ ಕ್ಯೂಟ್ ಆ್ಯಂಡ್ ಸ್ವೀಟ್ ಆಗಿರೋ sharade ಧಾರಾವಾಹಿಯ ಅಮ್ಮಂದಿರು ಏನು ಹೇಳಿದ್ದಾರೆ ಅದನ್ನು ನೋಡ್ಕೊಬನ್ನಿ.
ಸೊ ಇದು ಒಂದು ಕನಸಿನ ಮದುವೆ ಹಾಗೆ ನೋಡೋಕೆ ಹೋದ್ರೆ.
ಸೀರೆಸು, ಜ್ಯುವೆಲ್ಸು
ಎಷ್ಟು ಹೇಳ್ಕೋಬಹುದು ಅಂತ ನಾವು ಯೋಚನೆ ಮಾಡ್ತಿದೀವಿ ಅಷ್ಟೇ.
ಒಂದೇ ಥರದ್ದು ಸೀರೆ, ಒಂದೇ ಪ್ಯಾಟರ್ನ್ ಸೀರೆ ಬೇರೆ ಬೇರೆ ಕಲರಲ್ಲಿ ಉಡ್ಬೇಕು ಅಂತ ಅದೊಂದು ಟ್ರೆಂಡ್ ಕ್ರಿಯೇಟ್ ಮಾಡೋಣ ಅಂತ ಫಸ್ಟ್ ಟೈಮ್ ಉಟ್ಟಿದ್ದೀವಿ. ನಮ್ಮ ಜ್ಯುವೆಲ್ಸ್ ನೋಡಿ, ಇಷ್ಟ ಆಯ್ತಾ ನಿಮಗೆ?
ಆಮೇಲೆ ಇಲ್ಲಿ ಸಂಜೆ ಒಂದು ಕಾಫಿ ಟೈಮ್ ಅಂತ ಮಾಡ್ಕೊಂಡಿದೀವಿ. ಎಲ್ಲ ಕೂತ್ಕೊಂಡು ಒಟ್ಟಿಗೆ ಒಂದ್ ರೌಂಡ್ ಕಾಫಿ ಕುಡಿತೀವಿ ಒಂದು 4, 4:30ಗೆ.
ಸೀರಿಯಲ್ನಲ್ಲಿ ಮದುವೆ ಸಂಭ್ರಮ ಹೇಗಿದೆ?
ಫಸ್ಟು ಅತ್ತೆನ್ ಕೇಳೋಣ.
ನಂಗೆ ತುಂಬ ಖುಷಿ ಇದೆ. ಆದರೆ ಅದೇ ಪರಿಹಾರ ಮಾಡ್ತಾ ಇದ್ದೀವಿ. ಎಂಗೇಜ್ಮೆಂಟ್ ಮುರಿದೋಯ್ತು, ಅದಕ್ಕೆ ಪರಿಹಾರ ಮಾಡ್ತಾ ಇದ್ದೀವಿ. ಆ ಪೂಜೆನೂ ಒಂದು ಸ್ವಲ್ಪ ಅಡ್ಡಿ ಬರ್ತಾ ಇದೆ. ಯಾಕೆ ಹೀಗೆಲ್ಲ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ಎಲ್ಲ ಸರಿ ಹೋಗತ್ತೆ ಸುಸೂತ್ರವಾಗಿ. ಎಲ್ಲ ನನ್ನ ಮಗ ಮತ್ತು ಜ್ಯೋತಿಕನ ಮದುವೆ ತುಂಬ ಚೆನ್ನಾಗಿ ನಡೆಯುತ್ತೆ ಅನ್ನೋ ನಂಬಿಕೆ ನನಗಿದೆ.
ಇದು ನಮ್ಮ ಇಡೀ ಕುಟುಂಬದ ಒಂದು ಕನಸು ಈ ಮದುವೆ ಅನ್ನೋದು. ಹುಟ್ಟುತ್ತಾನೆ ಇವರ ಆಸೆ ಹಾಗೆ, ಇವರ ಅಣ್ಣನ ಆಸೆ ಹಾಗೆ ಮದುವೆ ಮಾಡಿಸ್ಬೇಕು ಅನ್ನೋದು ಒಂದು ಪ್ರತಿಯೊಬ್ಬರದ್ದು ಒಂದು ಕನಸಾಗಿತ್ತು. ಸೊ ಇದು ಒಂದು ಕನಸಿನ ಮದುವೆ. ಹಾಗೆ ನೋಡೋಕೆ ಹೋದರೆ ಎಕ್ಸೈಟೆಡ್ ಆಗಿದ್ದೀವಿ. ಚೆನ್ನಾಗಿ ಡ್ರೆಸ್, ಇನ್ನೂ ಚೆನ್ನಾಗಿ ಡ್ರೆಸ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿ ಮೇಕಪ್ ಹಾಕ್ಕೋಬೋದು, ಇನ್ನೂ ಚೆನ್ನಾಗಿ ಅಲಂಕಾರ ಮಾಡ್ಕೋಬೋದು ಅಂತ.
ಸೀರೆಸು, ಜ್ಯುವೆಲ್ಸು
ಎಷ್ಟು ಹೇಳ್ಕೋಬೋದು ಅಂತ ನಾವು ಯೋಚನೆ ಮಾಡ್ತಿದ್ದೀವಿ ಅಷ್ಟೇ. ಡೆಫಿನೆಟ್ಲಿ ಡಿಸ್ಕಸ್ ಮಾಡ್ತೀವಿ. ಯಾಕಂದರೆ ಸೀರೆಗಳು ಒಂದೇ ಕಲರ್ ಆಗಬಾರ್ದು ಅಂತ ನಾವೇನು ಮಾಡ್ತೀವಿ ಅಂದರೆ, ನೀವು ಯಾವ್ದು ಉಡ್ತಿದ್ದೀರಾ, ನೀವು ಯಾವ್ದು ಉಡ್ತಿದ್ದೀರಾ ಅಂತ ಕೇಳೋ ಒಂದು ಇದನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ಜ್ಯುವೆಲ್ರಿ ಬಗ್ಗೆ ನೀವು ಹೇಳಿ.
ಹೇಗೆ ರೆಡಿ ಆಗ್ಬೇಕು ಅಂತ ಡಿಸ್ಕಷನ್ ಮಾಡ್ತೀರಾ?
ಎಂಗೇಜ್ಮೆಂಟ್ ಸೀನಲ್ಲಿ ನೀವು ಗಮನಿಸಿರ್ತೀರೋ ಇಲ್ವೋ ಗೊತ್ತಿಲ್ಲ, ನಾನು, ಸುಮಿತ್ರಾ ಮತ್ತು ಅಮ್ಮ ಪಾರಿಜಾತ ಅವರು ಒಂದೇ ಥರದ್ದು ಸೀರೆ, ಒಂದೇ ಪ್ಯಾಟರ್ನ್ ಸೀರೆ ಬೇರೆ ಬೇರೆ ಕಲರಲ್ಲಿ ಉಡಬೇಕು ಅಂತ ಅದೊಂದು ಟ್ರೆಂಡ್ ಕ್ರಿಯೇಟ್ ಮಾಡೋಣ ಅಂತ ಫಸ್ಟ್ ಟೈಮ್ ಉಟ್ಟಿದ್ದೀವಿ.
ಪಾರಿಜಾತ.
ನೀವೆಲ್ಲರೂ ಅಬ್ಸರ್ವ್ ಮಾಡಿರ್ತೀರಾ ಅನ್ಕೋತೀನಿ. ಅದು ಬಿಟ್ಟರೆ ಜ್ಯುವೆಲ್ಸು ಅಷ್ಟೇ. ನಮ್ಮ ಜ್ಯುವೆಲ್ಸ್ ನೋಡಿ, ಇಷ್ಟ ಆಯಿತಾ ನಿಮಗೆ? ಪ್ರೇಮ ಕಂಗನ್ ಅವರಿಂದ ತೊಗೊಂಡಿರೋ ಜ್ಯುವೆಲ್ಸ್ ಇದು. ತುಂಬ ಒಳ್ಳೆ ಒಳ್ಳೆ ಜ್ಯುವೆಲ್ಸ್ ಇದೆ ಅವ್ರ ಹತ್ರ.
ಹೌದು, ಯಾಕಂದರೆ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಜ್ಯುವೆಲ್ರಿ ಕೊಲ್ಯಾಬಿಗೆ ತೊಗೋತೀವಿ. ಯಾಕಂದರೆ ಅಷ್ಟು ಜ್ಯುವೆಲ್ರಿ ಏನು ಮಾಡೋದು ಅಂತ ನಮ್ಗೆ ಇವಾಗ ಸದ್ಯಕ್ಕೆ ಪ್ರೇಮ ಅವರು ಅವರ ಪ್ರೇಮ ಕಂಗನ್ಸಿಂದ ನಮಗೆ ಜ್ಯುವೆಲ್ರಿನ ಕೊಡ್ತಾ ಇದ್ದಾರೆ. ಸೊ ಹೀಗೆ ನಾವು ನಮ್ಮ ಅಲಂಕಾರದ ಒಂದು ಗುಟ್ಟು.
ಗುಟ್ಟು.
ಆನೆಸ್ಟಾಗಿ ಹೇಳಬೇಕು ಅಂದರೆ ತುಂಬ ಇನ್ವೆಸ್ಟ್ಮೆಂಟು, ಸೀರೆ ಮೇಲೆ ತುಂಬ ಇನ್ವೆಸ್ಟ್ ಮಾಡಬೇಕಾಗತ್ತೆ.
ಶ್ರೀಮಂತರ ಪಾತ್ರ, ಎಷ್ಟು ಸೀರೆಗಳು ಬೇಕು?
ಡಿಸ್ಅಡ್ವಾಂಟೇಜ್ ಅಂತ ಏನೂ ಇಲ್ಲ, because we will look very good, ತುಂಬ ಚಂದ ಚಂದ ಕಾಣ್ತೀವಿ, ಕಲರ್ಫುಲ್ಲಾಗಿ ಕಾಣ್ತೀವಿ. So I don't think there's any disadvantage.
Disadvantage ಏನಂದರೆ ಮನೇಲಿ ಜಾಗ ಇಲ್ಲ ಸ್ಟೋರ್ ಮಾಡೋದು, ಅದು ಒಂದೇ ಡಿಸ್ಅಡ್ವಾಂಟೇಜ್. ಅದು ಬಿಟ್ಟರೆ ಎಸ್, ಅದೊಂದು ಎಕ್ಸೈಟ್ಮೆಂಟ್. ಒಳ್ಳೆ ಒಳ್ಳೆ ಸೀರೆಸ್ ಸ್ಯಾರೀಸ್ ನೋಡಿದ್ರೆ, ಓ ಇದು ಚೆನ್ನಾಗಿ ಕಾಣಿಸ್ಬೋದು, ನನ್ನ ಕ್ಯಾರೆಕ್ಟರ್ಗೆ ಇದು ಚೆನ್ನಾಗಿರ್ಬೋದು, ನಾವು ಹೀಗೆ ಡ್ರೆಸ್ ಮಾಡ್ಕೋಬೇಕು, ಹೀಗಿರ್ಬೋದು.
In fact ನಾವೆಲ್ಲ ಮೂರು ಜನ ಶಾಪಿಂಗು ಹೋಗ್ತೀವಿ, ಸೀರೆಗಳನ್ನೆಲ್ಲ ತೊಗೊಂಡು ಬರೋಕ್ಕೆ ಶಾಪಿಂಗು ಒಟ್ಟಿಗೆ ಹೋಗ್ತೀವಿ.
ಯಾ, ಹೌದು, ಸೀರೆ ತೊಗೊಂಡೋಗಕ್ಕೆ ತುಂಬ ಅದು ಚೆನ್ನಾಗಿ ಒಂಥರ ಅದು ಎಕ್ಸೈಟ್ಮೆಂಟ್.
ಹೌದು,
ಏನು ಅಂದರೆ ಒಂದು ಈ ಸೀರಿಯಲ್ ಇದು, ಈ ಸೀರಿಯಲಲ್ಲಿ ಇದ್ದಂಗೆ ಇನ್ನೊಂದು ಕ್ಯಾರೆಕ್ಟರ್ ಹಾಗಿರಲ್ಲ. ಸೊ ಈಗ ತೊಗೊಂಡಿದ್ದು ಮುಂದಕ್ಕೆ ಯೂಸ್ ಆಗತ್ತಾ ಗೊತ್ತಿಲ್ಲ, ಆಗತ್ತೆ, ಯಾವುದಕ್ಕೆ ಹೇಗಾಗತ್ತೆ ಅಂತ ಗೊತ್ತಿಲ್ಲ. ಬಟ್ ಯಾ, ಅದೇ ಡಿಫ್ರೆಂಟ್ ಫೀಲು. ಸೊ ಶೂಟಿಂಗಿಗೆ ಅಂತಲೇ ಬೇರೆ ಸೀರೆಗಳು ಇಟ್ಕೋತೀವಿ.
ಸೀರೆಗಳನ್ನ ಎಕ್ಸ್ಚೇಂಜ್ ಮಾಡ್ತೀರಾ?
ಒಂದ್ಸಲ 6 ಸೀರೆ ಹೇಳಿರ್ತಾರೆ, ನಾವು ಒಂದು 6 ತಂದು ಕೂಡ ಇನ್ನೊಂದು ಬೇಕಾಗುತ್ತೆ, ಆವಾಗ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಅವತ್ತು ಹಾಗೆ ಮಾಡಿದ್ವಿ ನಾವು. ಇವ್ರು ಕಡಿಮೆ ತಂದಿದ್ರು, ಸರಿ ಇವ್ರು ಉಟ್ಕೊಂಡ್ರು, ಆಮೇಲೆ ಇವರು ಇನ್ನೊಂದು ದಿನ ತಂದಿದ್ರು, ಇವ್ರು ನಾನು ಉಟ್ಕೊಂಡೆ. ಸೊ ಹಾಗಾಗಿ ಅದೆಲ್ಲ ನಡೀತಾ ಇರುತ್ತೆ. Yeah, on screen we are ನಾದ್ನಿ ಮತ್ತು ಅತ್ತಿಗೆ, off screen we are more of she's my little sister, very cute sister.
yeah, ಅತ್ತಿಗೆ yeah, ಒಳ್ಳೆ ಬಾಂಡಿಂಗ್ ಇದೆ ನಮ್ಮಿಬ್ರ ಮಧ್ಯೆ.
ನಿಮ್ಮ ಬಾಂಡಿಂಗ್ ಬಗ್ಗೆ ಹೇಳಿ.
ನನಗೆ ಅನ್ನ ಇವ್ರು ಕೊಡೋದು, ನಾನು ತರಕಾರಿ ಇವ್ರಿಗೆ ಕೊಡ್ತೀನಿ, ತರಕಾರಿ ಮತ್ತು ಚಟ್ನಿ ನಾನು ಇವ್ರಿಗೆ ಕೊಡ್ತೀನಿ.
ಲಂಚ್ ಎಲ್ಲ ಶೇರ್ ಮಾಡ್ತೀರಾ?
ನಾನು ಜಾಸ್ತಿ ಟೀನೇ ಕುಡಿಯೋದು. ಸೊ ಇವಾಗ ನನ್ನ ಮನೆಯಲ್ಲಿ ಎಷ್ಟು ಅಭ್ಯಾಸ ಆಗಿಬಿಟ್ಟಿದೆ ಅಂದರೆ ಕಾಫಿ ಡಿಕಾಕ್ಷನ್, ಕಾಫಿ ಪುಡಿ ತರಿಸ್ಕೊಂಡು, ಫಿಲ್ಟರ್ ತರಿಸ್ಕೊಂಡು, ಕಾಫಿ ಡಿಕಾಕ್ಷನ್ ಮಾಡ್ಕೊಂಡು ಕುಡಿಯೋ ಅಷ್ಟು ಆಗೋಗಿದ್ದೀನಿ.
ನಾವೆಲ್ಲ ಇಲ್ಲಿ ಸಂಜೆ ಒಂದು ಕಾಫಿ ಟೈಮ್ ಅಂತ ಮಾಡ್ಕೊಂಡಿದ್ದೀವಿ. ಒಂದು ಮನೆಯಿಂದ ಕಾಫಿ ಪುಡಿ ತಂದ್ಕೊಂಡು ಅದಕ್ಕೆ ಫಿಲ್ಟರ್ಗೆ ಹಾಕಿ ಇಲ್ಲಿ ಎಲ್ಲ ಕೂತ್ಕೊಂಡು ಒಟ್ಟಿಗೆ ಒಂದು ರೌಂಡ್ ಕಾಫಿ ಕುಡಿತೀವಿ ಒಂದು 4, 4:30ಗೆ. ಸೊ that's our time ಥರ ಒಂಥರ ವಿ ಎಂಜಾಯ್ that moment. ಎಲ್ಲರೂ ಎಲ್ಲ ಆರ್ಟಿಸ್ಟು ಒಟ್ಟಿಗೆ ಕೂತ್ಕೊಂಡು ಕಾಫಿ ಕುಡಿತೀವಿ ನಾವು.
ಅದೇನೇ ಏನು ಅಂದರೆ, ಎಲ್ಲರೂ ಒಟ್ಟು ಕೂತ್ಕೊಂಡು ತಿನ್ನೋದಾಗಲಿ, ಹಂಚ್ಕೊಂಡು ತಿನ್ನೋದಾಗಲಿ ಇದೆಯಲ್ಲ, ಅದು ತುಂಬ ಖುಷಿ ಕೊಡತ್ತೆ. ಒಂದು ಆರ್ಟಿಸ್ಟ್ಗಳ ಮಧ್ಯೆ ಆ ಬಾಂಡಿಂಗ್ ಬೆಳೆಯುತ್ತೆ ನಮಗೆ. So that is very important. ನಾವು ಇವಾಗ ನಾವಿಬ್ಬರು ಇದೇ ಫಸ್ಟ್ ಪ್ರಾಜೆಕ್ಟ್ ಒಟ್ಟಿಗೆ ಮಾಡ್ತಾ ಇರೋದು. We knew each other. ನಾವಿಬ್ಬರು ಹಾಯ್ ಬಾಯ್ ಅಷ್ಟು ಮಾತಾಡ್ತಾ ಇದ್ವಿ
ಹೌದು, ಯಾವುದೋ ಫಂಕ್ಷನ್ಸ್ನಲ್ಲಿ ಮೀಟ್ ಮಾಡಿದ್ವಿ. ಹೌದು.
ಅಷ್ಟೇ. ಬಟ್ ನಾವು ಇಂಥ ಒಂದು ಟೈಮ್ ನಮ್ಮಿಬ್ಬರದ್ದು ಒಂದೇ ಅಲ್ಲ, ಎಲ್ಲ ಆರ್ಟಿಸ್ಟ್ಗಳ ಜೊತೆಗೂ ಫಸ್ಟ್ ಟೈಮ್ ಕೆಲಸ ಮಾಡ್ತಾ ಇರೋದು. ಸೊ ನಮ್ಮ ಮಧ್ಯೆ ಬಾಂಡಿಂಗ್ ಬೆಳೆಯೋದೇ ಈ ಥರ ಒಂದು ಪ್ರೆಷಸ್ ಅನ್ಬೋದು, ಪ್ರೆಷಸ್ ಟೈಮಿಂದ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಾಗಲಿ, ಕಾಫಿ ಕುಡಿಯೋದಾಗಲಿ. ಸೊ we exchange thoughts, ನಮ್ಮ ವ್ಯೂಸ್ ಏನೇನಿದೆಯೋ.
ಆ್ಯಂಡ್ ಮೋರ್ ದೆನ್ ಎನಿಥಿಂಗ್, ನಾವು ಹೆಚ್ಚಾಗಿ ಮನೆಗಿಂತ ಹೆಚ್ಚಾಗಿ ಇಲ್ಲಿ ಸಮಯ ಕಳೆಯೋದ್ರಿಂದ ನಮಗೆ ಎಲ್ಲರ ಜೊತೆನೂ ಒಂದು ಬಾಂಧವ್ಯ ಆಟೋಮೆಟಿಕ್ಲಿ ಅದು ಅನ್ನೋಯಿಂಗ್ಲಿ ಬೆಳೆದಿರುತ್ತೆ ನಮಗೆ. ಎಲ್ಲರ ಜೊತೆ ಒಂದು ಪ್ರೀತಿ, ಎಲ್ಲರ ಜೊತೆ ಒಂದು ಬಾಂಧವ್ಯ, ಒಡನಾಟ ಎಲ್ಲ ಬೆಳೆದಿರುತ್ತೆ. ಸೊ ಹಾಗಾಗಿ ನಮಗೂ ನಮ್ಮ ಇವರೇ ನಮ್ಮ ಫ್ಯಾಮ್ಲಿ ಅನಿಸೋ ಅಷ್ಟು ಬೆಳೆದಿರುತ್ತೆ. ಸೊ ಹಾಗಾಗಿ ನಮಗೆಲ್ಲ ಪ್ರೀತಿ ಪಾತ್ರರೇ ಇಲ್ಲಿ.
ನಾನು ಪ್ರತಿಯೊಂದು ಸೀರಿಯಲಲ್ಲೂ ಎಂಥ ಒಂದು ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗಳ ಜೊತೆ ಕೆಲಸ ಮಾಡುವಾಗ ಅವರಿಂದ ಒಂದು ಒಳ್ಳೆಯದನ್ನು ಕಲಿತೀನಿ. ಅಕ್ಕಯಿಂದ ಎಸ್ಪೆಷಲಿ ಕಲ್ತಿರೋದು ಏನು ಅಂದರೆ, she is very helpful. ಅಂದರೆ ಹಿಂದೆ ಮುಂದೆ ನೋಡೋದೇ ಇಲ್ಲ. ಯಾರಿಗಾದ್ರೂ ಏನಾದರೂ ಬೇಕಾ ಅವರು, ನಾನು ಹೇಗೆ ಅಂದರೆ ನಾನು ಅವರಾಗೆ ಹೆಲ್ಪ್ ಕೇಳೋ ತನಕ ಮಾಡೋದಿಲ್ಲ. ಹೆಲ್ಪ್ ಮಾಡ್ತೀನಿ ಅವರಾಗೆ ಬಂದು ಹೆಲ್ಪ್ ಕೇಳೋ ತನಕ. ಆದರೆ ಇವ್ರು ಹೇಗೆ ಅಂದರೆ ಇವರಾಗೆ ಹೋಗಿ ಹೆಲ್ಪ್ ಬೇಕಾ, ಇದು ಬೇಕಾ, ಇದು ಬೇಕಾ ಕೇಳಿ ಕೇಳಿ ಹೆಲ್ಪ್ ಮಾಡೋರು. ಸೊ ಅದೊಂದು ನಂಗೆ ತುಂಬ ಇಷ್ಟ ಆಯಿತು. ಇನ್ನೊಂದು ಏನು ಅಂದರೆ, ಇವ್ರ ಬಗ್ಗೆ ಹೇಳಬೇಕು ಅಂದರೆ, ಸೆಟ್ಟಲ್ಲಿ ಎಲ್ರಿಗೂ ಒಂದು ರೌಂಡು ಹಲೋ ಹೇಳ್ತಾರೆ, ಯಾರೇ ಆಗಿರಲಿ, ಸೆಟ್ ಬಾಯಿಂದ ಕ್ಯಾಮ್ರಾಮ್ಯಾನ್ ಆಗಿರಲಿ, ಡೈರೆಕ್ಟರ್ ಸರ್ ಆಗಿರಲಿ, ಎಲ್ರಿಗೂ ಒಂದು ರೌಂಡ್ ಹಲೋ, ಊಟ ಆಗಿದೆಯಾ, ತಿಂಡಿ ಆಗಿದೆಯಾ, ಹಾಯ್ ಹೇಳೋದಲ್ಲದೆ ಮುಗಿದ ಮೇಲೆ ನಾವೆಲ್ಲರೂ ಹೊರಡೋ ಅರ್ಜೆಂಟಲ್ಲಿದ್ದರೂ ಅವರೆಲ್ರಿಗೂ ಒಂದು ರೌಂಡ್ ಬಾಯ್ ಹೇಳ್ಕೊಂಡೇ ಬರೋದು. So that is one thing which I have learn from her.
That's so nice of you.
So ನಾನು ಅದನ್ನು ಕಲಿತಿದ್ದೀನಿ ಇವಾಗ.
ಇಲ್ಲ, ಓವರಾಲ್ ಇದು ತುಂಬ ಪವಿತ್ರವಾದ ಸ್ಥಾನ ನಾವೆಲ್ಲಿ ಕೆಲಸ ಮಾಡ್ತಿದ್ದೀವಲ್ಲ. ಸೊ ಇಲ್ಲಿ ಒಳ್ಳೆ ಜನರ ಜೊತೆ ನಾವು ಬೆರೆಯುವಾಗ, ಮತ್ತು ಬರೀ ಆ್ಯಕ್ಟರ್ಸ್ ಅಷ್ಟೇ ಅಲ್ಲ, ಎಲ್ಲರೂ ನಮ್ಮ ಜನ ಇವರು. ಇಲ್ಲಿ ನಾವು ವರ್ಕ್ ಮಾಡ್ತಿರೋದ್ರಿಂದ ಒಂದು ಲೈಟ್ ಬಾಯ್ ಆಗಿರ್ಬೋದು, ಒಂದು ಊಟ ಕೊಡೋರಾಗಿರ್ಬೋದು, ಎಲ್ಲರೂ ನಮ್ಮವರವರು. ಸೊ ನಾವು ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡಬೇಕು. And I am so glad that you are learning this. And ಇನ್ನೊಂದೇನೆಂದರೆ, Radha she is a very beautiful soul. ತುಂಬ ಒಳ್ಳೆ ಹೆಣ್ಮಗಳು. ನನಗೆ ಭಾಳ ಅಂದರೆ ನನಗೆ ಎಷ್ಟು ಕಂಫರ್ಟ್ ಮಾಡ್ತಾರೆ ಅಂದರೆ, ತಂಗಿ ಎಷ್ಟು ಕಂಫರ್ಟ್ ಮಾಡೋಕ್ಕೆ ಸಾಧ್ಯ ಅಕ್ಕನಿಗೆ, ಆ ಥರ ಕಂಫರ್ಟ್ ಮಾಡ್ತಾರೆ. So I am honoured and blessed to be on the set. And ಎಲ್ಲರೂ ಹಾಗೆ ತುಂಬ ಒಳ್ಳೆ ಜನ. ಇಲ್ಲಿ ನಾವು ಇರೋ ಒಂದು ಬಳಗ ಇದೆಯಲ್ಲ, ತುಂಬ ಒಳ್ಳೆ ಜನ. ಸೊ ಅಂಬುಜ ಅವರಾಗಿರ್ಬೋದು, ದಿವ್ಯಾ ಅವರಾಗಿರ್ಬೋದು, ಆಮೇಲೆ sharade ರೋಲ್ ಚೈತ್ರ ಅವರಾಗಿರ್ಬೋದು, they're all very beautiful soul and we are so blessed to work among them. ಅವರಿಂದನೂ ಕಲಿಯೋದು ತುಂಬ ಇದೆ, ಏಕೆಂದರೆ ಇವಾಗಿನ ಮಕ್ಕಳಿನ ಜೊತೆ ನಾವು ಒಡನಾಟ ಮಾಡ್ತಿರೋದ್ರಿಂದ ಅವ್ರ ಜೊತೆನೂ ನಾವು ಕಲಿಯೋದು ಬಹಳಷ್ಟಿದೆ. Overall it's a very beautiful team.
Chota packet ಬಡಾ ಧಮಾಕ ಅಂತಾರಲ್ಲ, ಆ ಮಗುನ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಎನರ್ಜಿ ಇದೆ. ಅವಳು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಳೆ ಅಷ್ಟೇ.
ಪುಟಾಣಿ ದೀಪು ಬಗ್ಗೆ ಹೇಳಿ.
ಅವಳ ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಓವರ್ ನೈಟ್ ಕೆಲಸ ಮಾಡ್ತಾ ಇರೋವಾಗಲೂ ನಮಗೆ ಸುಸ್ತಾಗತ್ತೆ, ಬಟ್ ಅವಳಿಗೆ ಸುಸ್ತಾಗಲ್ಲ. And she is so energetic. ನಾವು ಸೀನ್ಗಳ ಮಧ್ಯದಲ್ಲಿ ಒಂದು ಸ್ವಲ್ಪ ಕೂತ್ಕೊಳ್ಳೋಣ ಅಂತ ಅಮ್ಮ ಬನ್ನಿ ರೀಲ್ ಮಾಡೋಣ, ಅಮ್ಮ ಬನ್ನಿ ರೀಲ್ ಮಾಡೋಣ ಅಂತ ಅವಳನ್ನ ನೋಡಿ ನಮಗೆ ಎಕ್ಸೈಟ್ಮೆಂಟ್ ಬರುತ್ತೆ. ಆ್ಯಂಡ್ ಟ್ಯಾಲೆಂಟ್ ಅಂತೂ ಅವಳದು, it is her cuteness can match only her talent. ಆ ಥರ ಇದೆ. She is very cute. ಅವಳು ಎಷ್ಟು ಕ್ಯೂಟಾಗಿದ್ದಾಳೋ ಅಷ್ಟೇ ಟ್ಯಾಲೆಂಟೆಡ್ ಅವಳು. So
And more than anything ಗೊತ್ತಾ, ನಾವು ಒಂದೊಂದು ಸಲ ಮಧ್ಯರಾತ್ರಿ ಶೂಟ್ ಮಾಡ್ತಿರ್ತೀವಿ. ಪಾಪ ಎಳೆ ಮಗು ಅದು, ನಿದ್ದೆ ಬರುತ್ತೆ. ನಿದ್ದೆ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ಶಾಟ್ ಇದೆ ಅಂದರೆ ಪಟ್ ಅಂತ ಎದ್ದು ಅಷ್ಟೇ ಅಲರ್ಟ್ ಆಗುತ್ತೆ. And that one thing I love about her. ಯಾಕಂದರೆ ಮಕ್ಕಳಲ್ಲಿ ಹಠ ಶುರು ಆಗುತ್ತೆ. And she's too young, she's 7 years old, ಪುಟ್ಟಿ ಅದು.
correct.
ಅದಕ್ಕೆ ಪಾಪ ನಾನು ಅದರಿಂದ ಅಂದರೆ ಆ energy, we can't match her energy.
ಒಂದ್ಸಲಿ ಅವಳಿಗೆ ಜ್ವರ ಇತ್ತು, ಹೈ ಫೀವರ್. ಅಂಥದ್ರಲ್ಲೂ ಸೆಟ್ಟಿಗೆ ಬಂದು, ಆ ವಯಸ್ಸಿನ ಮಕ್ಕಳು ಹೇಗಿರ್ತಾರೆ ಅಂತ ನೀವೇ ಊಹೆ ಮಾಡ್ಕೋಬಹುದು. ಒಂದು ಸ್ವಲ್ಪ ನೆಗಡಿ ಆಗಲಿ ಜ್ವರ ಆಗಲಿ ಬಂದರೆ ಬೆಡ್ಡಿಂದ ಅಲ್ಲಾಡೋದಿಲ್ಲ. ಆದರೆ ಈ ಮಗು ಸೆಟ್ಟಿಗೆ ಬಂದು ಕೆಲಸ ಮಾಡಿ ಅದಕ್ಕೇನು ಆಗೇ ಇಲ್ಲ ಅನ್ನೋ ಥರ ಇತ್ತು. ಬಟ್ ಮುಟ್ಟಿದ್ರೆ ಅಷ್ಟು ಬಿಸಿ ಇತ್ತು.
ಅದು ಬಿಸಿ ಬಿಸಿ.
ಸೊ ರಿಯಲಿ ಗುಡ್. ಅವಳಿಂದ ಕಲಿಯುವಂಥದ್ದು ತುಂಬ ಇದೆ.
ಅದೇ ನಾ ಹೇಳಿದ್ನಲ್ಲ, it's overall blessed team. ಅಂದರೆ ಅಷ್ಟು ಖುಷಿ ಕೊಡುತ್ತೆ. Will all look forward, ಯಾವಾಗ ಶೂಟಿಂಗ್ ಶುರು ಆಗುತ್ತೆ, ಯಾವಾಗ ನಾವೆಲ್ಲ ಸೇರ್ತೀವಿ. ಅದು ಫುಲ್ ಫ್ಯಾಮ್ಲಿ ಇದ್ದಾಗಂತೂ we have great fun.
ಫ್ಯಾಮಿಲಿ, correct.
Overall everything is sweet and nice.
ಇವ್ರ ಜೊತೆಗೆ ಒಬ್ರು ಬರ್ತಾರೆ, ಅನ್ನಪೂರ್ಣಮ್ಮ ಅಂತ. ಅವ್ರ ಬಗ್ಗೆ ಹೇಳಲೇಬೇಕು ನಾನು.
ಅವ್ರು ಇವ್ರಿಗೆ ಹೆಲ್ಪ್ಗೆ ಅಂತ ಬರೋರು, ಬಟ್ ಸೆಟ್ಟಲ್ಲಿ ಅವ್ರೆಲ್ರಿಗೂ ಹೆಲ್ಪ್ ಮಾಡ್ತಾರೆ. ಅವ್ರು ಮಾಡೋ ಚಟ್ನಿ ಅಂತೂ ನಾವು ಒಬ್ರು ಇಬ್ಬರು ಬಂದರೆ ತುಂಬ ಮಿಸ್ ಮಾಡ್ಕೋತೀವಿ ಅವ್ರನ್ನ. She is too good.
She is my second mother. ಅವರು ತುಂಬ ಒಳ್ಳೆ ಹೆಂಗಸು. Overall is very nice. ಅಂದರೆ ಏನು ಗೊತ್ತಾ, ಈ ಉಪ್ಸಾರು ಖಾರ ಅಂತಾರಲ್ಲ, ನಮ್ಮ ಊಟ ಜನರಲಿ ಹೆಂಗಿರುತ್ತೆ ಅಂದರೆ ಸ್ವಲ್ಪ ಬ್ಲ್ಯಾಂಡ್ ಆಗಿರುತ್ತಲ್ವ, ಸೊ ಇದು ಒಂದು ಆ್ಯಡೆಡ್ ಅಟ್ರಾಕ್ಷನ್ ಥರ. ಹಾಗಾಗಿ ಆ ಚಟ್ನಿ ಎಲ್ರಿಗೂ ಅಟ್ರ್ಯಾಕ್ಟ್ ಮಾಡುತ್ತೆ.
Attract.
ಹೌದು,
ಸ್ವಾತಿಯವರ ಮನೆ ಚಟ್ನಿ ಫೇಮಸ್ ಅಂತೆ.
ಯಾರು ನಿದ್ದೆ ಮಾಡಲ್ಲ, ಎಲ್ಲರೂ ಮಾತಾಡೋರೇ ಜಾಸ್ತಿ.
ನಮ್ಮಲ್ಲಿ ಯಾರೂ ನಿದ್ದೆ ಮಾಡಲ್ಲ, ಎಲ್ಲ ಮಾತ್ರ.
ಟೈಮ್ ಸಿಕ್ಕಿದ್ರೆ ಬಟ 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 ಅಂತ.
ಹೌದು.
ಮೊದಲನೇದಾಗಿ ಸುಮಿತ್ರಾನ ಕಿಡ್ನಾಪರ್ಸಿಂದ ಕಾಪಾಡಿದಾಳೆ. ಸೆಕೆಂಡ್ಲಿ ನಮ್ಮ ಅಣ್ಣನ ಕಾಪಾಡಿದಾಳೆ. ಈಗ ನಮ್ಮ ತಂದೆನೂ ಅವಳೇ ಕಾಪಾಡ್ತಾ ಇದ್ದಾಳೆ. ಆ್ಯಂಡ್ ಅವಳ ಗುಣ ಅಂಥದ್ದೇ, ಅಂದರೆ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಅವಳು, ಅವಳು ಎಲ್ರಿಗೂ ಕೊಡೋ ಅಂಥ ಗುಣ. ಸೊ ಆ ಥರ ಒಂದು ಗುಣ ಇರೋ ಯಾವುದೇ ವ್ಯಕ್ತಿ ಆಗಿರಲಿ ಅಟ್ರ್ಯಾಕ್ಟ್ ಆಗ್ತೀವಿ. ಆ ಥರ ಒಂದು ಇದು ನನಗಿದೆ.